ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬರಿಗೂ ಉಗುರು ಸ್ವಚ್ಛವಾಗಿರಬೇಕು, ಹಾಗೆ ಕ್ಲೀನಾಗಿ ಕಾಣಬೇಕು ಅಂತ ಬಯಸ್ತಾರೆ. ಕೆಲವರು ಎಷ್ಟೇ ಚೆನ್ನಾಗಿ ಕೈಗಳನ್ನು ಕ್ಲೀನ್ ಮಾಡಿಕೊಂಡ್ರು ನೋಡಿ, ಸಾಮಾನ್ಯವಾಗಿ ಹೆಬ್ಬೆರಳಿಗೆ ಇರ್ತಕ್ಕಂತಹ ಉಗುರಿನ ಈ ತುದಿಯಲ್ಲಿ ಕಪ್ಪಗೆ ಮಾರ್ಕ್ ಆಗಿಬಿಟ್ಟಿರುತ್ತೆ ಈ ಏರಿಯಾದಲ್ಲಿ. ಸೊ ನಾವು ಎಷ್ಟೇ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡ್ರು, ಉಗುರೆಲ್ಲ ಕಟ್ ಮಾಡಿದ್ರೂ ಆ ಮಾರ್ಕ್ ಅನ್ನೋದು ಹೋಗೋದಿಲ್ಲ. ಇದು ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ಜಾಸ್ತಿನೇ ಇರುತ್ತೆ. ಇದಕ್ಕೆ ನಾನು ಯಾವ ಟಿಪ್ಸನ್ನು ಫಾಲೋ ಮಾಡ್ತೀನಿ ಅಂತಂದರೆ, ನೋಡಿ, ಬೆಳ್ಳುಳ್ಳಿಗೆ ಸಾಮಾನ್ಯವಾಗಿ ನಾವು ಸಿಪ್ಪೆಯನ್ನು ತೆಗಿತೀವಿ. ಸಿಪ್ಪೆಯನ್ನು ನಾವು ಉಗುರಲ್ಲಿ ತೆಗಿಬಾರ್ದು. ಯಾಕಂತಂದರೆ ಇದರಲ್ಲಿ ರಸ ರಿಲೀಸ್ ಆಗುತ್ತಲ್ವ, ಅದು ಉಗುರ ಹತ್ರ ಕಪ್ಪಗಾಗುವಂತೆ ಮಾಡುತ್ತೆ. ಹಾಗಾಗಿ ನೀವು ಬೆಳ್ಳುಳ್ಳಿಗೆ ಸಿಪ್ಪೆಯನ್ನು ತೆಗೆಯುವಾಗ ಚಾಕುವಿನ ಸಹಾಯದಿಂದ ಸಿಪ್ಪೆಯನ್ನು ತೆಗೆದ್ರೆ ಉಗುರುಗಳು ಸ್ವಚ್ಛವಾಗಿರುತ್ತೆ. ನೋಡಿ, ಇನ್ನೊಂದು ಮೆಥಡಲ್ಲಿ ಈ ಥರ ನೆಲಕ್ಕೆ ಬಡಿದು ಸಿಪ್ಪೆಯನ್ನು ತೆಗಿಬೇಕು. ಯಾಕಂತಂದರೆ ಉಗುರಲ್ಲಿ ಮಾತ್ರ ತೆಗಿಯೋಕ್ಕೆ ಹೋಗ್ಬೇಡಿ. ನೋಡಿ, ನನ್ನ ಸ್ಕಿನ್ ಇದೆಯಲ್ಲ, ಅದರ ಮುಖಾಂತರ ತೆಗಿತಿರೋದು. ಉಗುರಲ್ಲಂತೂ ನಾನು ಟಚ್ ಮಾಡೋಕ್ಕೆ ಹೋಗಲ್ಲ, ಯಾಕಂತಂದರೆ ಉಗುರುಗಳು ಅಸಹ್ಯವಾಗಿ ಕಾಣುತ್ತೆ. ನಿಮ್ಮ ಉಗುರು ನೀಟಾಗಿ ಕಾಣಬೇಕು ಅಂತಂದರೆ ಉಗುರಲ್ಲಿ ಬೆಳ್ಳುಳ್ಳಿ ಸಿಪ್ಪೆಯನ್ನು ತೆಗಿಬೇಡಿ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಈಗ ಮತ್ತೊಂದು ಟಿಪ್ಸನ್ನು ನೋಡೋಣ. ನೋಡಿ, ಸಾಮಾನ್ಯವಾಗಿ ಕುಕ್ಕರ್ಗೆ ಹಾಕುವಂತಹ ಈ ಥರ ವಾಚರನ್ನು ನಾವು ಬಿಸಾಡ್ತಾ ಇರ್ತೀವಿ, ಹಳೇದಾಗಿರುತ್ತೆ, ಇಲ್ಲ ಅಂತಂದರೆ ಇದು ಕಟ್ಟಾಗಿ ಒಮ್ಮೊಮ್ಮೆ ಬಿಸಾಡ್ತಾ ಇರ್ತೀವಿ. ಸೊ ಅಂಥವನ್ನು ಯಾವ ಥರ ನಾವು ಯೂಸ್ ಮಾಡ್ಕೋಬೋದು ಅಂತಂದರೆ, ನೋಡಿ, ಬಟ್ಟೆ ಕ್ಲಿಪ್ಸನ್ನು ತಗೊಂಡು ಇದಕ್ಕೆ ಹಾಕ್ಕೊಳ್ಳೋಣ. ನೋಡಿ, ನಾವು ಬಟ್ಟೆಗೆ ಕ್ಲಿಪ್ಪನ್ನು ಹಾಕೋಕ್ಕೆ ಹೋಗುವಾಗ ಈ ಥರ ಕೈಗೆ ತಗಲಾಕೊಂಡು ಒಂದೊಂದು ಕ್ಲಿಪ್ಪನ್ನು ತಗೊಂಡು ನಾವು ಬಟ್ಟೆಗೆ ಹಾಕ್ಕೋಬೋದು. ನಂತರ ತೆಗೆದು ಅದೇ ವಾಚರ್ಗೆ ಹಾಕ್ಕೊಂಡು ಎಲ್ಲಾದರೂ ಒಂದು ಪ್ಲೇಸಲ್ಲಿ ಇದನ್ನು ಈ ಥರ ತಗಲಾಕ್ಕೋಬೋದು. ಸೊ ಈ ಟಿಪ್ಸ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಈಗ ನಾವು ಮತ್ತೊಂದು ಟಿಪ್ಸನ್ನು ನೋಡೋಣ. ನೋಡಿ, ಸಾಮಾನ್ಯವಾಗಿ ನಾವು ಎಮ್ಮಿಂಗ್ ಮಾಡುವಂತಹ ಸೂಜಿ ಬರುತ್ತಲ್ವ, ಈ ಸೂಜಿ ತುಂಬ ಚಿಕ್ಕದಾಗಿರುತ್ತೆ, ಇದಕ್ಕೆ ಹೋಲ್ ಕೂಡ ತುಂಬ ಚಿಕ್ಕದಾಗೇ ಇರುತ್ತೆ. ಸೊ ಇದಕ್ಕೆ ದಾರ ಹತ್ತಿಸೋದಕ್ಕೆ ಕೆಲವ್ರಿಗೆ ತುಂಬಾ ಕಷ್ಟ ಆಗುತ್ತೆ. ಸೊ ಅಂಥವರು ಈ ಟಿಪ್ಸನ್ನು ಯೂಸ್ ಮಾಡಿ. ನೋಡಿ, ಪರಕೆ ಬರುತ್ತಲ್ವ, ಇದರಿಂದ ಒಂದು ಕಡ್ಡಿಯನ್ನು ತಗೊಳ್ಳೋಣ. ತುಂಬ ಸಣ್ಣಕ್ಕಿರ್ತಕ್ಕಂಥದ್ದನ್ನು ತಗೋಬೇಕಾಗತ್ತೆ. ತಗೊಂಡು ಇದನ್ನು ಕ್ಲೀನ್ ಮಾಡ್ಕೋಬೇಕು ಈ ಥರ. ಸೊ ಇದಕ್ಕೆ ಗಂಟುಗಳಿರುತ್ತೆ, ಗಂಟು ಇಲ್ದಿರ ಈ ಥರ ಉಗುರಲ್ಲಿ ಈ ಥರ ತೆಗೆದ್ಬಿಟ್ರೆ ನೀಟಾಗಿ ಬಂದುಬಿಡುತ್ತೆ. ನೋಡಿದ್ರಲ್ಲ, ತುಂಬ ತೆಳುವಾಗಿರ್ತಕ್ಕಂಥದ್ದನ್ನು ತಗೊಂಡು ಯಾವುದಾದ್ರೂ ಒಂದು ಸ್ಪೂನನ್ನು ತಗೊಳ್ಳೋಣ. ಫೋರ್ಕ್ ಸ್ಪೂನೇ ತಗೋಬೇಕಂತೇನಿಲ್ಲ, ನಾರ್ಮಲ್ ಸ್ಪೂನ್ ಕೂಡ ತಗೋಬೋದು, ಇಲ್ಲ ಅಂತಂದರೆ ನೈಲ್ ಕಟರ್ ಕೂಡ ತಗೋಬೋದು. ನೋಡಿ, ಇದನ್ನು ಈ ಥರ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇದು ಬಿಚ್ಚೋಗಬಾರ್ದು, ಟೈಟಾಗಿರಬೇಕು. ಹಾಗಾಗಿ ಟೇಪ್ ಇದ್ದರೆ ಟೇಪ್ ಯೂಸ್ ಮಾಡಿ. ನಿಮ್ಮ ಹತ್ರ ಟೇಪ್ ಇಲ್ಲ ಅಂತಂದರೆ ನೋಡಿ, ಈ ಥರ ದಾರ ತಗೊಂಡು ಚೆನ್ನಾಗಿ ಸುತ್ತಬಿಡಿ. ಅಂತಂದರೆ ಇದು ಓಪನ್ ಆಗಬಾರ್ದು, ಹಾಗೆ ಗಟ್ಟಿಯಾಗಿ ಈ ಥರ ಚೆನ್ನಾಗಿ ಸುತ್ತಬಿಡಿ. ಈ ಥರ ಸುತ್ತಿದ್ದಾದಮೇಲೆ ನೋಡಿ, ಇಲ್ಲಿ ಸ್ವಲ್ಪ ಫೋಲ್ಡ್ ಮಾಡ್ಕೊಳ್ಳಿ ಈ ತುದಿಯಲ್ಲಿ. ನೋಡಿ, ಈ ತುದಿ ಬರುತ್ತಲ್ವ, ಇಲ್ಲಿ ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ಇದನ್ನು ಸುಯಿಗೆ ಹಚ್ಬೇಕು. ನೋಡಿದ್ರಲ್ಲ, ಒಂದೇ ಸಮನೆ ನಾವು ಸುಯಿಗೆ ಹಚ್ಬೋದು. ನೋಡಿ, ಈಗ ನಾನು ಮತ್ತೊಮ್ಮೆ ತೋರಿಸ್ತೀನಿ ಎಷ್ಟೊಂದು ಚೆನ್ನಾಗಿ ಇದಕ್ಕೆ ಹಚ್ಬೋದು ಅಂತ. ನೋಡಿದ್ರಲ್ಲ, ಈಗ ಇಲ್ಲಿ ಸ್ವಲ್ಪ ಓಪನ್ ಮಾಡ್ಕೊಳ್ಳೋಣ ಈ ಥರ. ನೋಡಿ, ಇದರಲ್ಲಿ ದಾರವನ್ನು ಸೇರಿಸೋಣ.
ಸ್ವಲ್ಪ ದಾರವನ್ನು ಈ ಥರ ಸೇರಿಸಿ ಈಗ ಈ ಕಡ್ಡಿಯನ್ನು ಹಿಂದಕ್ಕೆ ತೆಗಿಬೇಕು. ನೋಡಿದ್ರಲ್ಲ ಎಷ್ಟೊಂದು ಈಸಿಯಾಗಿ ನಾವು ಸೂಯಿಗೆ ದಾರವನ್ನು ಹತ್ತಿಸ್ಬೋದು ಅಂತ. ಸಿಂಪಲ್ ಟ್ರಿಕ್ಸ್ ಇದು. ನೋಡಿ, ಈ ಟಿಪ್ಸ್ ಅಂತೂ ಯೂಟ್ಯೂಬಲ್ಲಿ ಟ್ರೆಂಡಿಂಗ್ ಆಗಿಬಿಟ್ಟಿದೆ. ಯಾರು ನೋಡಿದ್ರೂ ಇದೇ ಟಿಪ್ಸನ್ನು ಶೇರ್ ಮಾಡ್ತಿದ್ದಾರೆ. ಇದಕ್ಕಿಂತ ಸುಲಭವಾಗಿರ್ತಕ್ಕಂಥ ಟಿಪ್ಸ್ ನಾನು ಈಗ ಹೇಳ್ತೀನಿ ನೋಡಿ. ನೋಡಿ, ಸಿಂಪಲ್ಲಾಗಿ ಯಾವ ಸ್ಪೂನು ಬೇಡ, ಯಾವ ನೈಲ್ ಕಟ್ರು ಬೇಡ, ಏನೂ ಬೇಡ. ಆ ಪೊರಕೆ ಕಡ್ಡಿ ತಗೊಂಡು ನೋಡಿ, ಸುಯಿಗೆ ಈ ಥರ ಸೇರಿಸ್ಬಿಟ್ಟು ಈಗ ದಾರವನ್ನು ಇದರಲ್ಲಿ ಸೇರಿಸೋಣ. ದಾರವನ್ನು ಸೇರಿಸಿದ್ದಾದಮೇಲೆ ಈ ಕಡ್ಡಿಯನ್ನು ಹಿಂದಕ್ಕೆ ತೆಗೆದ್ರೆ ಈಸಿಯಾಗಿ ಆಗುತ್ತೆ ನೋಡಿ. ನೋಡಿ, ಈ ಕಡ್ಡಿಯನ್ನು ಸುಮ್ಮನೆ ಸ್ಪೂನ್ ಕಟ್ಕೊಂಡು ಮತ್ತು ನೈಲ್ ಕಟ್ರ್ ಕಟ್ಕೊಂಡು ಕಷ್ಟಪಡೋದ್ರ ಬದಲು ಡೈರೆಕ್ಟಾಗಿ ಸೇರಿಸ್ಬಿಟ್ಟು ಆ ದಾರವನ್ನು ಈ ಥರ ತೆಗಿಬೋದು. ನೋಡಿ, ಇದು ಯಾವ ಥರ ವರ್ಕ್ ಆಗುತ್ತೆ ಅಂತಂದರೆ, ನೋಡಿ ಇಲ್ಲಿ ಒಂದು ಪಿನ್ ಕಾಣಿಸ್ತಿದೆಯಲ್ವಾ, ಇದೇ ಥರನೇ ವರ್ಕ್ ಆಗುತ್ತೆ ಆ ಕಡ್ಡಿ ಸಹ. ಇದು ಎಲ್ಲಿ ಸಿಗುತ್ತೆ ಅಂತಂದರೆ ಶಾಪುಗಳಲ್ಲಿ ಸಿಗುತ್ತೆ. ಸೊ ಈ ಥರದ್ದು ನಾವು ಒಂದು ತಗೊಂಬಂದಿಟ್ಕೊಂಡ್ರೂ ಈಸಿಯಾಗಿ ದಾರವನ್ನು ಹತ್ತಿಸ್ಬೋದು. ಈ ಎಲ್ಲ ಟಿಪ್ಸ್ ನಿಮಗೆ ಇಷ್ಟ ಆಗೋ ಹಾಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.